Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ four powders in one chapati ಅಂತ ತೋರಿಸ್ತಾ ಇದ್ದೀನಿ. ಏನು ಪೌಡರ್ಸ್ ಅಂದರೆ ಅದು ಬಿಳಿ ಎಳ್ಳು, ಎಳ್ಳನ್ನು ಪೌಡ್ರ್ ಬೇಕಾದ್ರೂ ಮಾಡ್ಕೋಬೋದು, ನಾನು ಆ ಥರನೇ ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜದ ಪುಡಿ, ಹುರಿದಿರೋ ಕಡಲೆಕಾಯಿ ಬೀಜದ ಪುಡಿ, ಇದು ಕಡಲೆ ಹುರುಗಡ್ಲೆದು ಚಟ್ನಿ ಪುಡಿ ಥರ, ಅದಕ್ಕೊಂದು ಚಿಟಿಕೆ ಉಪ್ಪು ಮತ್ತು ಖಾರದ ಪುಡಿ ಹಾಕಿಟ್ಕೊಂಡಿದ್ದೀನಿ. ಇದು ಚಟ್ನಿ ಪುಡಿ. ನನ್ನ ಹಿಂದಿನ ವೀಡಿಯೋದಲ್ಲಿ ನಿಮಗೆ ಎಷ್ಟು ಸುಲಭವಾಗಿ ರುಚಿಯಾದ ಚಟ್ನಿ ಪುಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಮತ್ತು ಸುಮ್ಮನೆ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಮಾಮೂಲು ಗೋಧಿ ಹಿಟ್ಟು ಕಲಸಿಟ್ಕೊಳ್ತೀರಲ್ವ, ಅದಕ್ಕೆ ಉಪ್ಪು, ಒಂಚೂರು ಅಜ್ವಾನ್ ಪುಡಿ, ಮತ್ತು ನಾನು ನಿಮ್ಗೆ ಹಿಂದೆ ಹೇಳಿದ್ದೀನಿ ನಾನು, ಉಪ್ಪು ಎಲ್ಲ ಹಾಕಿ ಕಲಸೋದ್ರಿಂದ ನಮಗೆ ಅದು ತುಂಬ ಮೆತ್ತಗಾಗತ್ತೆ. ಬಾರ್ಲಿ ಪೌಡ್ರ್ ಹಾಕದೆ ಅಂತೂ ನಾನು ಚಪಾತಿ ಮಾಡೋದೇ ಇಲ್ಲ. ಅದನ್ನು ಪೌಡ್ರ್ ಮಾಡಿಟ್ಕೊಳ್ಳಿ, ಅದು ತುಂಬ ಹೆಲ್ತಿಗೆ ತುಂಬಾ ಒಳ್ಳೆಯದು ಅದು. ಅದರಿಂದ ನಾನು ಹಿಂದೆ ತೋರಿಸಿದ್ದೀನಿ ನಿಮಗೆ, ಅದೆಲ್ಲ ಹಾಕಿ ಕಲಸಿರೋ ಹಿಟ್ಟಿದು. ನೋಡಿ, ಈ ಥರ ತೆಳ್ಳಿಗೆ ಈ ಥರ ಒತ್ಕೊಳ್ಳಿ. ನೀವು ಫುಲ್ಲು ತೆಳ್ಳಿಗೆ ಒತ್ಕೊಂಡಿದ್ದೀನಿ, ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಆ ಥರ ಒತ್ತಿಟ್ಕೊಂಡಿದ್ದೀನಿ. ಇದು ಒಂದು ಹಾಳೆ ಅಲ್ಲ, ಇನ್ನೂ ಒಂದು ಹಾಳೆನ ಈ ಥರ ಒತ್ಕೊಳ್ತೀನಿ ನಾನು. ನೋಡಿ, ಈ ಥರ ಎರಡು ಹಾಳೆ ಒತ್ಕೊಂಡಿದ್ದೀನಿ. ನೀವು ಏನು ಮಾಡಿ ಅಂದರೆ ಆ ಹಾಳೆ ಮೇಲೆ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಹೀಗೆ ಅದನ್ನು ಎಲ್ಲ ಕಡೆನೂ ಹೀಗೆ ಸವರ್ಕೊಂಬಿಡಿ ಈ ಥರ. ಈಗಾದಮೇಲೆ ಇದನ್ನು ನಾಲ್ಕು ಪಾರ್ಟು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ನೋಡಿ, ಈಗ ಒಂದಕ್ಕೆ ನಾನು ಹೀಗೆ ಚಟ್ನಿ ಪುಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದಿತ್ತಲ್ವ ಈ ಲೇಯರು, ಇದ್ರ ಮೇಲೆ ಹಾಕ್ತೀನಿ. ಮತ್ತು ಹುರ್ಗಡ್ಲೆ ಪುಡಿ ಹೇಳಿದ್ನಲ್ವ ನಿಮಗೆ, ಆ ಪುಡಿ ಹಾಕ್ತಾಯಿದ್ದೀನಿ. ಇದು ಇನ್ನೊಂದು ಲೇಯರ್ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಇದು ಕಡಲೆಕಾಯಿ ಬೀಜದ ಪುಡಿ ಹಾಕಿದ್ದೀನಿ. ಇದೆಲ್ಲ ತುಂಬ ರುಚಿ ಕೊಡುತ್ತೆ. ಅದರಿಂದ ನೀವು ಇದನ್ನು ಹಾಕಿ ಮಾಡ್ಕೊಳ್ಳೋದ್ರಿಂದ ಭಾಳನೇ ಚೆನ್ನಾಗಿರುತ್ತೆ. ನೋಡಿ, ಅದ್ರ ಮೇಲೆ ಮತ್ತೆ ನಾನು ಎಳ್ಳು ಎಳ್ಳು ಹಾಕ್ತಾಯಿದ್ದೀನಿ. ಪುಡಿ ಮಾಡಿನೂ ಕೂಡ ಹಾಕ್ಕೋಬೋದು ನೀವು. ಇದಲ್ಲದೆ ನೀವು ಇನ್ನೂ ಬೇರೆ ಥರದ ಪೌಡ್ರ್ಸ್ ಏನಾದರೂ ನಿಮಗೆ ಹಾಕ್ಕೋಬೇಕು ಅನಿಸಿದರೆ ಅದನ್ನು ಕೂಡ ಹುಚ್ಚೆಳ್ಳು ಪುಡಿ ಅದೆಲ್ಲ ಇರುತ್ತಲ್ವ, ಅದನ್ನು ಏನು ಬೇಕಾದರೂ ನೀವು ಹಾಕ್ಕೋಬೋದು. ನೋಡಿ, ಈ ಥರ ಇದನ್ನು ಹಿಂಗೆ ಪ್ರೆಸ್ ಮಾಡ್ಕೊಂಬಿಡಿ. ಮಾಡಿಕೊಂಡು ನಿಧಾನವಾಗಿ ಹೀಗೆ ನೀವು ಮತ್ತೆ ಹಿಟ್ಟು ಹಚ್ಕೊಂಡು ಅದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಇದನ್ನು ಒತ್ಕೊಳ್ಳಿ. ಇದನ್ನು ಯಾವುದು ಏನು ಹೊರಗೆ ಬರಲ್ಲ ಎಲ್ಲ. ಮತ್ತು ಎಷ್ಟು ಲೇಯರ್ಸ್ ಇದೆಯಪ್ಪ ಅಂತ ಅನಿಸುತ್ತೆ, ನೀವು ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು. ಡಬ್ಬಿಗಳಿಗೆ ಮತ್ತು ಮಕ್ಕಳ ಡಬ್ಬಿಗೆ, ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗೋರು ಎಲ್ಲನೂ ಈ ಥರ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಗೇನಂದರೆ ಏನೂ ಇಲ್ಲ, ನಂಚ್ಕೊಳಕ್ಕೇನು ಇಲ್ವಲ್ಲ ಅನ್ನೋ ಮಾತೇ ಇಲ್ಲ. ತುಪ್ಪ ಹಾಕಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಹಾಕಿಬಿಟ್ಟು ನಿಧಾನವಾಗಿ ಅದನ್ನು ಬೇಯಿಸಿ, ಆವಾಗಲೇ ಇನ್ನೊಂದು ಹಾಳೆ ಒತ್ಕೊಂಡು ಇವು ಇವುಗಳಿಗೂ ನಾನೆಲ್ಲ ಹಾಕ್ಕೊಂಡು ರೆಡಿ ಮಾಡ್ತೀನಿ. ಇಷ್ಟೆಲ್ಲ ಪುಡಿ ಬೇಡ ಅಂದರೆ ನೀವು ಬರೀ ಕಡಲೆಕಾಯಿ ಬೀಜದ ಪುಡಿ ಆ ಥರ ಕೂಡ ಹಾಕ್ಕೋಬೋದು. ಯಾಕೆಂದರೆ ಇದೆಲ್ಲ ಹೆಲ್ತ್ಗೆ ಒಳ್ಳೇದಲ್ವಾ. ಅದರಿಂದ ನಿಮಗೆ ಈ ಥರ ಮಾಡೋದ್ರಿಂದ ಚಪಾತಿ ಹೇಗೂ ದಿನ ಮಾಡ್ತಾ ಇರ್ತೀರ, ಒಂದು ಸ್ವಲ್ಪ ವೆರೈಟಿ ಇರಲಿ ಅಂತ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ, ಮಾಡಿ ತೋರಿಸ್ತಾ ಇದ್ದೀನಲ್ವ ನಿಮಗೆ. ಫೋರ್ ಪೌಡರ್ಸ್ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ಹೆಚ್ಚಿನ ಪೌಡರ್ಸ್ ಕೂಡ ಏನಾದರೂ ಇದ್ದರೆ ನಿಮ್ಮ ಹತ್ರ, ಅಗಸೆ ಪುಡಿ, ಕುರೆಸಾನಿ ಪುಡಿ ಅಂತೆಲ್ಲ ಹೇಳ್ತಾರಲ್ಲ, ಅವನು ಎಲ್ಲ ಹಾಕಿ ರೆಡಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಳ್ಳು ಕೂಡ ಹೆಂಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಲೇಯರ್ ಲೇಯರ್ ಅಂದರೆ ಆಗಲೇ ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ಅದು ಕಟ್ಟಾಗ್ತಾ ಇದೆ ನೋಡಿ. ಎಲ್ಲನೂ ಹೇಗೆ ಕಾಣುತ್ತೆ ನೋಡಿ. ಎಲ್ಲ ನೀವು ಹಾಕಿರೋದು ಎಲ್ಲ ಪೌಡ್ರಸ್ಸನ್ನು ಒಂದೊಂದೇ ಲೇಯರ್ ಹೀಗೆ ತೆಗೆಯೋ ಥರ ಇರುತ್ತೆ ಇದು. ಮತ್ತು ಆರಿದ ಮೇಲೂ ಕೂಡ ಇಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಚ್ಕೊಂಡು ತಿಂದ್ರಂತೂ ಯಾವ ಪಲ್ಯ ಅಥವಾ ಏನು ಸೈಡ್ ಡಿಶ್ ಏನೂ ಬೇಡ. ನೀವು ಬೋರಾಗಿರುತ್ತೆ, ಬರೀ ಚಪಾತಿ ಹಿಟ್ಟೊಂದು ರೆಡಿ ಮಾಡ್ಕೊಳ್ತೀರಾ, ಆವಾಗ ನೀವು ಈ ಥರ ಪೌಡ್ರಸ್ ಏನಿದೆ ಏನು ಕೆಡಲ್ಲ. ನೀವು ಮಾಡಿ ಇಟ್ಕೊಂಡಿದ್ರೆ ದಿಢೀರಂತ ಈ ಥರ ಚಪಾತಿಗಳನ್ನ ಮಾಡಿ ನಿಮಗೆ ಹೊಟ್ಟೆನೂ ತುಂಬುತ್ತೆ, ಮತ್ತು ಖುಷಿನೂ ಆಗತ್ತೆ, ಮತ್ತು ಹೆಲ್ತ್ ಕೂಡ ಒಳ್ಳೆಯದು. ಕಡಲೆಕಾಯಿ ಬೀಜದ ಪುಡಿ ಎಲ್ಲ ಹಾಕಿದ್ದೀರಲ್ವ, ಇದೆಲ್ಲ ಪುಷ್ಟಿದಾಯಕ ಅಂತ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡಿ. ಬರಲಾ ಫ್ರೆಂಡ್ಸ್?